ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ, ರಾಹುಲ್ ಗಾಂಧಿಯವರಿಗೆ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಎರಡು ಸಾವಿರದ ಹದಿನಾಲ್ಕಕ್ಕೆ ಮುಂಚೆ ಕೇಂದ್ರದಲ್ಲಿದ್ದಿದ್ದು ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿದ್ದಿದ್ದು, ರಾಜ್ಯದಲ್ಲಿದ್ದಿದ್ದು ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಕಾಂಗ್ರೆಸ್ ಪಾರ್ಟಿ. ನಮ್ಮ ರಾಜ್ಯದಲ್ಲಿ ಹದಿಮೂರರಿಂದನೇ ನಾವು ಗಣನೆಗೆ ತಗೊಂಡ್ರೆ, ಹದಿಮೂರರಿಂದ ಈಗ ಇಪ್ಪತ್ತೈದು ಅಂತ ಲೆಕ್ಕ ಹಾಕೊಂಡ್ರೆ, ಮಧ್ಯದ ನಾಲ್ಕು ವರ್ಷದ ಅವಧಿಯನ್ನು ಹೊರತುಪಡಿಸಿ ಉಳಿದ ಎಲ್ಲ ಸಂದರ್ಭಗಳಲ್ಲಿ ಅಧಿಕಾರದಲ್ಲಿರೋದು ಕಾಂಗ್ರೆಸ್ ಪಾರ್ಟಿ. ಅಂದರೆ ಈ ಉಳಿದೆಲ್ಲ ಸಂದರ್ಭದಲ್ಲಿ ಅಧಿಕಾರದಲ್ಲಿರೋದು ಕಾಂಗ್ರೆಸ್ ಪಾರ್ಟಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆದಾಗಲೂ ರಾಜ್ಯದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕಾರದಲ್ಲಿತ್ತು. ಹತ್ತೊಂಬತ್ತರಲ್ಲಿ ಲೋಕಸಭಾ ಚುನಾವಣೆ ಆದಾಗಲೂ ಕಾಂಗ್ರೆಸ್ ಬೆಂಬಲಿತ ಜೆ ಡಿ ಎಸ್ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿತ್ತು. ಇಪ್ಪತ್ನಾಲ್ಕರಲ್ಲಿ ಲೋಕಸಭಾ ಚುನಾವಣೆ ಆದಾಗಲೂ ಕೂಡ ಕಾಂಗ್ರೆಸ್ ಸರ್ಕಾರವೇ ಅಧಿಕಾರದಲ್ಲಿದೆ. ಶಿಕ್ಷಕರನ್ನ, ತಹಸೀಲ್ದಾರರನ್ನ, ಡಿ ಸಿಯನ್ನ, ಟ್ರಾನ್ಸ್ ಕಮಿಷನರನ್ನ, ಬಿ ಬಿ ಎಂ ಪಿ ಕಮಿಷನರನ್ನ ಟ್ರಾನ್ಸ್ಫರ್ ಮಾಡೋ ಅಧಿಕಾರ ಚುನಾವಣಾ ಆಯೋಗ ನಿಮ್ಮ ಕೈಲೇ ಇರೋದು. ನೀವೇ ಟ್ರಾನ್ಸ್ಫರ್ ಮಾಡಿರೋದು, ಅವ್ರನ್ನ ಪೋಸ್ಟಿಂಗ್ ಮಾಡಿರೋದು ನೀವೇ, ಅವ್ರನ್ನ ಟ್ರಾನ್ಸ್ಫರ್ ಮಾಡಿರೋದು ನೀವೇ. ಅಧಿಕಾರ ದುರುಪಯೋಗ ಯಾರು ಮಾಡಿದ್ದಾರೆ? ಮಾಡಿದ್ರೆ ನೀವೇ ಮಾಡಬೇಕು. ಚುನಾವಣಾ ಆಯೋಗ ಓಪನ್ ಸರ್ಕ್ಯುಲರ್ ಹೊರಡಿಸುತ್ತೆ ಹೊರತು ಇನ್ಫ್ಲೂಯೆನ್ಸ್ ಮಾಡೋ ಅಧಿಕಾರ ಇಲ್ಲ, ಅಥವಾ ಇಂಪ್ಲೂ ಇನ್ಫ್ಲೂಯೆನ್ಸ್ ಮಾಡುವಂಥ ಸಾಮರ್ಥ್ಯ ಇಲ್ಲ. ಇನ್ಫ್ಲೂಯೆನ್ಸ್ ಮಾಡೋ ಸಾಮರ್ಥ್ಯ ಇರೋದು ಯಾರಿಗೆ? ಆಡಳಿತ ನಡೆಸೋರು ಬೆದರಿಕೆ ಹಾಕ್ಬೋದು, ಚುನಾವಣಾ ಆಯೋಗ ಬೆದರಿಕೆ ಹಾಕಲ್ಲ. ಅಲ್ಲಿಗೆ ನಿಮಗೆ ಆ ರೀತಿ ಏನಾದ್ರು ಮಾಲ್ ಪ್ರಾಕ್ಟೀಸ್ ಮಾಡಿದೀರೋ ಅಂತಕ್ಕಂಥ ಅನುಮಾನ ನಮಗೆ ಕಾಡುತ್ತೆ. ಯಾಕೆ ಅಂದರೆ ನಿಮ್ಮ ಹಿಸ್ಟ್ರಿ ಮಾಲ್ ಪ್ರಾಕ್ಟೀಸ್ನಲ್ಲಿ ಸಾಬೀತಾಗಿರೋ ನಿಮ್ಮ ಇತಿಹಾಸ ಇದೆ. ಈಗಾಗಲೇ ರಾಜ್ಯಾಧ್ಯಕ್ಷರು ವ್ಯಕ್ತ ಮಾಡಿದ್ರು. ನಾನು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯನವರೇ, ನೀವು ಒಂದು ಕಾಲದಲ್ಲಿ ವಕೀಲರಾಗಿ ಕಾರ್ಯನಿರ್ವಹಿಸ್ತಾ ಇದ್ದವರು, ಲಾ ಗ್ರಾಜ್ಯುಯೇಟ್. ಈಗ ರಾಜಕಾರಣಕ್ಕೆ ಬಂದ ಮೇಲೆ ವಕೀಲ್ಗಿರಿ ಬಿಟ್ಟಿದ್ದೀರಿ. ಬಹುಶಃ ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ಕೊಂಡ್ರೆ ನಾಳೆನೂ ಮತ್ತೆ ವಕೀಲರಾಗಿ ಕಾರ್ಯನಿರ್ವಹಿಸ್ಬೋದು. ನಾನು ನಿಮ್ಮನ್ನು ಕೇಳಕ್ಕೆ ಬಯಸ್ತೇನೆ, ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಹನ್ನೆರಡು Allahabad high court justice Jagmohan Lal Sinha ತೀರ್ಪು ಕೊಟ್ರಲ್ಲ ಇಂದಿರಾ ಗಾಂಧಿ ವಿರುದ್ಧ, ಏನದು ತೀರ್ಪು? ಸ್ವಲ್ಪ ಗಮನಕ್ಕೆ ತರ್ತೀರಾ, ನೆನಪು ಮಾಡ್ಕೊಳ್ತೀರಾ? ಆ ತೀರ್ಪು ಶ್ರೀಮತಿ ಇಂದಿರಾ ಗಾಂಧಿಯವರು ರಾಯ್ಬರೇಲಿ ಕ್ಷೇತ್ರದಲ್ಲಿ ಅಧಿಪ ಅಧಿಕಾರ ದುರುಪಯೋಗ ಮಾಡಿಕೊಂಡು ಅಕ್ರಮ ನಡೆಸಿ ಚುನಾವಣೆ ಗೆದ್ದಿದ್ದಾರೆ ಅಂತ ಶ್ರೀಮತಿ ಇಂದಿರಾ ಗಾಂಧಿಯವರ ವಿರುದ್ಧ ಬಂದ ಜಡ್ಜ್ಮೆಂಟ್ ಅದು. ಅಂದರೆ ಕಾಂಗ್ರೆಸ್ ಹಿಸ್ಟ್ರಿ, ಅಧಿಕಾರ ದುರುಪಯೋಗ ಪಡಿಸ್ಕೊಂಡಿರೋ ಹಿಸ್ಟ್ರಿ, ಮಾಲ್ ಪ್ರಾಕ್ಟೀಸ್ ಮಾಡಿಸ್ಕೊಂಡಿರೋ ಹಿಸ್ಟ್ರಿ, ಅಕ್ರಮ ನಡೆಸಿರುವಂಥ ಇತಿಹಾಸ. ಇಂದಿರಾ ಗಾಂಧಿಯವರ ಮೊಮ್ಮಗನ ರಾಹುಲ್ ಗಾಂಧಿ ತಾನು ಕಳ್ಳ ಪರರ ನಂಬ ಅನ್ನೋ ರೀತಿಯಲ್ಲಿ ಅವ್ರು ಹೇಳಿಕೆ ಕೊಡ್ತಾ ಇದ್ದಾರೆ. ಹೇಗೆ ಅಂದರೆ, ಈ ಪಿಕ್ ಪ್ಯಾಕೆಟ್ ಮಾಡೋರು ಪಿಕ್ ಪ್ಯಾಕೆಟ್ ಮಾಡಿದ್ಮೇಲೆ ಓಡೋಗ್ತಾರಂತೆ. ಓಡೋಗ್ಬೇಕಾದ್ರೆ ಮುಂದಿನವ್ರು ತೋರಿಸಿ ಕಳ್ಳ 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 ಅಂತ ಓಡೋಗ್ತಾರಂತೆ. ಆ ಕಳ್ಳ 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 ಅಂತ ಓಡೋಗ್ತಿರ್ಬೇಕಾದ್ರೆ ಹಿಂದ್ಗಡೆ ಇದ್ದವರಿಗೆ ಈ ಕಳ್ಳನ್ನು ಬಿಟ್ಬಿಡ್ತಾರೆ. ಅವನು ಯಾರೋ ಪಾಪದ ಸುಮ್ಮನಿರ್ತಾನಲ್ಲ, ಅವನ್ನ ಹಿಡ್ಕೊಂಡು ಅವನ ಹಿಂದ್ಗಡೆ ಓಡೋಗ್ತಾನಂತೆ, ಇವನು ತಪ್ಪಿಸ್ಕೊಬಿಡ್ತಾನಂತೆ. ಈಗ ನೀವು ನಿಮ್ಮನ್ನ ನಿಮ್ಮ ಆಟಿಟ್ಯೂಡ್ನ ಗಮನಿಸಿದಾಗ ತಾನು ಕಳ್ಳ ಪರರ ನಂಬ ಅನ್ನೋ ಗಾದೆ ಮಾತಿನ ರೀತಿಯಲ್ಲಿ ನಿಮ್ಮ ನಡವಳಿಕೆ ಇದೆ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂದರೆ ಇಲ್ಲಿ ನೀವು ಕರ್ನಾಟಕವನ್ನು ಉಲ್ಲೇಖ ಮಾಡಿದಿರಿ, ವಿಶೇಷವಾಗಿ ಬೆಂಗಳೂರು ಗ್ರಾಮಾಂತರವನ್ನು ಉಲ್ಲೇಖ ಮಾಡಿದಿರಿ, ಮಹದೇವಪುರ ಕ್ಷೇತ್ರವನ್ನು ಉಲ್ಲೇಖ ಮಾಡಿದಿರಿ. ನಾನು ಕುತೂಹಲಕ್ಕೆ ಏನು ಮಾಡಿದೆ, ಈ ಮಹದೇವಪುರ ಕ್ಷೇತ್ರದ್ದನ್ನು ತೆಗೆದೆ, ಎಷ್ಟು ಅಡಿಷನ್ ಆಗಿದೆ ಡಿಲಿಷನ್ ಆಗಿದೆ ಅಂತ ನಿನ್ನೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ವರ್ಚುವಲ್ ಮೀಟಿಂಗ್ ಮಾಡಿದ್ಮೇಲೆ ಕುತೂಹಲಕ್ಕೆ ತೆಗೆದೆ. ಕುತೂಹಲಕ್ಕೆ ತೆಗೆದ್ರೆ ಮಹದೇವಪುರದಲ್ಲಿ ಮತದಾರರ ಸಂಖ್ಯೆ ಜಾಸ್ತಿ ಆಗಿದೆ. ಅಂದರೆ ಎರಡ್ ಸಾವಿರದ ಇಪ್ಪತ್ತ್ಮೂರರ ಪಾರ್ಲಿಮೆಂಟ್ ಎಲೆಕ್ಷನಲ್ಲಿ ಐದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಮುನ್ನೂರ ಎಂಬತ್ತಾರು ವೋಟರ್ಸ್ ಇದ್ದರೆ, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ಆರು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತಾರು ಮತದಾರರು ಮತದಾರರು ಅಡಿಷನ್ ಆಗಿದೆ, ಡಿಲಿಷನ್ ವೆರಿ ಲೆಸ್. ಅಂದರೆ ಹತ್ತತ್ರ ಹತ್ತತ್ರ ಅರವತ್ತು ಸಾವಿರ ಮತದಾರರು ಅಡಿಷನ್ ಆಗಿದ್ದಾರೆ, ಡಿಲಿಷನ್ ಆಗಿಲ್ಲ. ಆ ವಿಧಾನಸಭಾ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಡಿಲಿಷನ್ ಆಗಿಲ್ಲ, ಒಂದು ವರ್ಷದ ಅವಧಿಯಲ್ಲಿ ಅಡಿಷನ್ ಆಗಿದೆ. ನಿಮ್ಮ ಮತಗಳ್ಳತನ ಎಲ್ಲಿದೆ ಮಹದೇವಪುರದಲ್ಲಿ? ಮತಗಳ್ಳತನ ಅಂದ್ರೆ ಏನು? ಮತದಾರರನ್ನೇ ಕದ್ದಿದ್ದಾರೆ ಅನ್ನೋದು ಮತಗಳ್ಳತನ. ಹಾಗೆ ಬೆಂಗಳೂರು ಗ್ರಾಮಾಂತರದನ್ನು ನಾನು ತೆಗೆದೆ ನೋಡಿ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಇಪ್ಪತ್ತೊಂದು ಲಕ್ಷದ ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ತೇಳು ಮತದಾರರು ಲೋಕಸಭಾ ಕ್ಷೇತ್ರದ. ಅವರ ಆ ಹೇಳಿದ್ದು ಆ ಲೋಕಸಭಾ ಕ್ಷೇತ್ರದನ್ನೇ ಅವ್ರು ಹೇಳಿರೋದು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಪ್ಪತ್ನಾಲ್ಕು ಲಕ್ಷದ ತೊಂಬತ್ತೇಳು ಸಾವಿರದ ನಾನ್ನೂರ ಐವತ್ತೆಂಟು, ಹತ್ತತ್ರ ಮೂರು ಲಕ್ಷ ಮತದಾರರು ಆ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತೆಂಟು ಲಕ್ಷದ ಎರಡು ಸಾವಿರದ ಐನೂರ ಎಂಬತ್ತು, ಅಂದರೆ ಮತ್ತೆ ಹತ್ತತ್ರ ಮೂರುವರೆ ಲಕ್ಷ ಮತದಾರರು, ಮೂರು ಲಕ್ಷದ ಇಪ್ಪತ್ತು ಸಾವಿರ, ಮೂರು ಲಕ್ಷ ಚಿಲ್ಲರೆ, ಮೂರು ಲಕ್ಷದ ಏಳು ಸಾವಿರ ಮತದಾರರು ಹೆಚ್ಚುವರಿಯಾಗಿ ಸೇರ್ಪಡೆಯಾಗಿದ್ದಾರೆ. ಇಲ್ಲೂ ಕೂಡ ಡಿಲಿಷನ್ ಇಲ್ಲ.
ಒಂದ್ಸರಿ ನಲವತ್ತಾರು ಸಾವಿರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಅಡಿಷನ್ ಆಗಿದೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮಾತ್ರ ಮೂರು ಸಾವಿರದ ಐನೂರ ತೊಂಬತ್ತು ಓಟು ಡಿಲಿಶ್ ಡಿಲಿಷನ್ ಪರ್ಸೆಂಟೇಜ್ ಜಾಸ್ತಿ ಜಾಸ್ತಿ ಇದೆ. ಇನ್ನೆಲ್ಲ ಸಂದರ್ಭಗಳಲ್ಲಿ ಇನ್ನೊಂದ್ಸರಿ ತೊಂಬತ್ತೆಂಟು ಸಾವಿರದ ನೂರ ಎರಡು ಓಟು ಅಡಿಷನ್ ಆಗಿದೆ, ಇನ್ನೊಂದ್ಸರಿ ಅರವತ್ತು ಸಾವಿರದ ನಾನ್ನೂರ ಅರವತ್ತು ಓಟು ಅಡಿಷನ್ ಆಗಿದೆ. ಇಲ್ಲೂ ಮತಗಳ್ಳತನ ಆಗಿಲ್ಲ. ನನಗನ್ಸುತ್ತೆ ಈ ಕಾಂಗ್ರೆಸ್ ಪಾರ್ಟಿಗೆ ಮತ್ತು ರಾಹುಲ್ ಗಾಂಧಿಯವರಿಗೆ ಅವರಿಗೊಂದು ಅಹಂಭಾವ ಇದೆ. ನಾವು ಹುಟ್ಟಿರೋದೇ ಆಡಳಿತ ನಡೆಸೋದಕ್ಕೆ, ನಮ್ಮನ್ನು ಬಿಟ್ಟು ಇನ್ಯಾರು ಗೆದ್ರೂ ಅದು ಅಕ್ರಮ ಅನ್ನುವಂಥ ಒಂದು ಮಾನಸಿಕ ರೋಗ ಇದೆ. ಅಂದರೆ ತಾವು ಗೆದ್ರೆ ಮಾತ್ರ ಅದು ಸಕ್ರಮ, ತಮ್ಮ ಪಾರ್ಟಿ ಗೆದ್ರೆ ಮಾತ್ರ ಅದು ಸಕ್ರಮ, ತಾವಲ್ದೆ ಯಾರೇ ಗೆದ್ರುವೆ ಅದು ಅಕ್ರಮ ಅನ್ನುವಂಥ ಒಂದು ಮಾನಸಿಕ ರೋಗ ಅವರಿಗೆ ಕಾಡ್ತಾ ಇದೆ. ಆ ರೋಗದ ಹಿನ್ನೆಲೆಯಲ್ಲಿ ಅವರು ಹದಿನಾಲ್ಕು ಹತ್ತೊಂಬತ್ತರ ಚುನಾವಣೆಯಲ್ಲಿ ಇ ವಿ ಎಂ ಹ್ಯಾಕ್ ಬಗ್ಗೆ ಆರೋಪ ಮಾಡಿದ್ರು. ಇ ವಿ ಎಂ ಹ್ಯಾಕ್ ಆಗಿದೆ, ಇ ವಿ ಎಂ ಹ್ಯಾಕ್ ಆಗಿದೆ ಅಂತಕ್ಕಂಥ ಆರೋಪ ಮಾಡಿದ್ರು. ನೋಡಿ, ಇ ವಿ ಎಂ ಕುರಿತಂತೆ ಹದಿನಾಲ್ಕರಿಂದ ನಿರಂತರವಾಗಿ ಕಾಂಗ್ರೆಸ್ ಪಾರ್ಟಿ, ಇಂಡಿಯಾ ಅಲಯನ್ಸ್ ಆರೋಪ ಆರೋಪ ಮಾಡ್ತಾ ಬಂದರು. ಚುನಾವಣಾ ಆಯೋಗ ಅವರಿಗೆ ಪಬ್ಲಿಕ್ ಚಾಲೆಂಜ್ ಕೊಡ್ತು. ನೋಡಿ, ಇ ವಿ ಎಮ್ಗೆ ಏನದು ಅಲ್ಲ, ಹ್ಯಾಕಥಾನ್ ಅಂತ ಒಂದು ಕಾಂಪಿಟೇಷನ್ ಇಟ್ಟು ನೀವೇನಾದ್ರು ಇದ್ರೆ ಹ್ಯಾಕ್ ಮಾಡಿ ತೋರಿಸಿ ಅಂಥೇಳಿ. ಅದಕ್ಕೆ ಏನು ಆನ್ಲೈನ್ ಸಂಪರ್ಕ ಇರಲ್ಲ, ಇ ವಿ ಎಮ್ಗೆ ಹ್ಯಾಕ್ ಮಾಡೋಕ್ಕೆ ಬರೋದಿಲ್ಲ. ಆಮೇಲೆ ಇದ್ರ ಮೇಲೆ ಇದಕ್ಕೆ ವೈರ್ಲೆ ವೈರ್ಲೆಸ್ ಸಂಪರ್ಕನೂ ಇಲ್ಲ, ಯಾವುದೇ ಆನ್ಲೈನು ಇಲ್ಲ, ಆಫ್ಲೈನ್ ಇರುತ್ತೆ. ಹಾಗಾಗಿ ಹ್ಯಾಕ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಹೆಂಗೆ ಸಾಧ್ಯ ಇದೆ ತೋರಿಸಿ ಅಂತ ಹೇಳ್ತು. ಆರೋಪ ಮಾಡಿದವ್ರು ಯಾರು ಹತ್ರಕ್ಕೂ ಹೋಗಲಿಲ್ಲ.